ದೀಪಾವಳಿಯ ಲಕ್ಷ್ಮೀ ಪೂಜೆ ಕೃಪಾಕರಿಗೆ ಭಕ್ತಿಯ ಪೂಜೆ, ಕೃಪಾಕರಿಗೆ ಭಕ್ತಿಯ ಪೂಜೆ. ದೀಪಾವಳಿಯ ಲಕ್ಷ್ಮೀ ಪೂಜೆ ಕೃಪಾಕರಿಗೆ ಭಕ್ತಿಯ ಪೂಜೆ, ಕೃಪಾಕರಿಗೆ ಭಕ್ತಿಯ ಪೂಜೆ. ಅಷ್ಟಲಕ್ಷ್ಮಿಗೆ ನಮಿಸುತ್ತ ಪೂಜೆ, ಶ್ರೇಷ್ಠಧನಲಕ್ಷ್ಮಿಗೆ ದಿವ್ಯ ಪೂಜೆ, ಶ್ರೇಷ್ಠಧನಲಕ್ಷ್ಮಿಗೆ ದಿವ್ಯ ಪೂಜೆ. ದೀಪಾವಳಿಯ ಲಕ್ಷ್ಮೀ ಪೂಜೆ ಕೃಪಾಕರಿಗೆ ಭಕ್ತಿಯ ಪೂಜೆ. ದೀಪಗಳ ಹಚ್ಚುತ್ತ ಪಟಾಕಿ ಹೊಡೆಯುತ್ತ ಪಾಪ ಓಡಿಸೆಂದು ಮನದಿ ಬೇಡುತ್ತ, ದೀಪಗಳ ಹಚ್ಚುತ್ತ ಪಟಾಕಿ ಹೊಡೆಯುತ್ತ ಪಾಪಗಳ ಓಡಿಸೆಂದು ಮನದಿ ಬೇಡುತ್ತ, ಕಪಟವಿಲ್ಲದ ಕಪಟವಿಲ್ಲದ ಮನದಿ ಮಾಡೆ ಪೂಜೆ, ಅಪರಿಮಿತ ಆನಂದ ಕೊಡುವ ಪೂಜೆ, ಅಪರಿಮಿತ ಆನಂದ ಕೊಡುವ ಪೂಜೆ. ದೀಪಾವಳಿಯ ಲಕ್ಷ್ಮೀ ಪೂಜೆ ಕೃಪಾಕರಿಗೆ ಭಕ್ತಿಯ ಪೂಜೆ. ನಗು ನಗುತ ಬರುವಳು ಅತ್ಯಂತ ಸುಂದರಳು, ನಗು ನಗುತ ಬರುವಳು ಅತ್ಯಂತ ಸುಂದರಳು, ಮಗುವಂತ ಮನದವರ ಮುಂದೆ ನಿಲ್ಲುವಳು, ಮಗುವಂತ ಮನದವರ ಮುಂದೆ ನಿಲ್ಲುವಳು. ಬಾಗುವರ ಎಬ್ಬಿಸುತ್ತ ಬೀಗುವರ ಬಾಗಿಸುತ್ತ, ಬಾಗುವರ ಎಬ್ಬಿಸುತ್ತ ಬೀಗುವರ ಬಾಗಿಸುತ್ತ, ಸಾಗುವಳು ಚಂಚಲೆ ಜಗವ ಬಂಧಿಸುತ್ತ, ಸಾಗುವಳು ಚಂಚಲೆ ಜಗವ ಬಂಧಿಸುತ್ತ, ಸಾಗುವಳು ಚಂಚಲೆ ಜಗವ ಬಂಧಿಸುತ್ತ. ದೀಪಾವಳಿಯ ಲಕ್ಷ್ಮೀ ಪೂಜೆ ಕೃಪಾಕರಿಗೆ ಭಕ್ತಿಯ ಪೂಜೆ. ವರುಷಾವಧಿ ಅಮಾವಾಸ್ಯೆ ಸಂಜೆಯಲಿ, ವರುಷಾವಧಿ ಅಮಾವಾಸ್ಯೆ ಸಂಜೆಯಲಿ, ಹರುಷದಿಂದ ಹೂ ಪತ್ರೆಯ ಪೂಜಿಸಿ, ಹರುಷದಿಂದ ಹೂ ಪತ್ರೆಯ ಪೂಜಿಸಿ, ಕರುಣಾಮಯಿ ರಕ್ಷಿಸಂದು ಬೇಡುತ್ತಾ, ಕರುಣಾಮಯಿ ರಕ್ಷಿಸಂದು ಬೇಡುವರ ಸಿರಿಕರಿಯ ಮನದರಸಿ ಕಾಯುವಳು, ಸಿರಿಹರಿಯ ಮನದರಸಿ ಕಾಯುವಳು, ತಾಯೆ ಸಿರಿಹರಿಯ ಮನದರಸಿ ಕಾಯುವಳು. ದೀಪಾವಳಿಯ ಲಕ್ಷ್ಮೀ ಪೂಜೆ ಕೃಪಾಕರಿಗೆ ಭಕ್ತಿಯ ಪೂಜೆ.
ಅಷ್ಟಲಕ್ಷ್ಮಿಗೆ ನಮಿಸುತ್ತ ಪೂಜೆ, ಶ್ರೇಷ್ಠಧನ ಲಕ್ಷ್ಮಿಗೆ ದಿವ್ಯ ಪೂಜೆ, ಶ್ರೇಷ್ಠಧನ ಲಕ್ಷ್ಮಿಗೆ ದಿವ್ಯ ಪೂಜೆ. ದೀಪಾವಳಿಯ ಲಕ್ಷ್ಮೀ ಪೂಜೆ, ಕೃಪಾಕರಿಗೆ ಭಕ್ತಿಯ ಪೂಜೆ, ಕೃಪಾಕರಿಗೆ ಭಕ್ತಿಯ ಪೂಜೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.